ಹಾಯ್ ಫ್ರೆಂಡ್ಸ್, ನಿನ್ನೆ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯ ಈರುಳ್ಳಿ ಮತ್ತು ತೊಗರಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕರ್ನೂಲು ವ್ಯವಸಾಯ ಮಾರುಕಟ್ಟೆಯ ಬೆಲೆಗಳ ವಿವರಣೆ. ದಿನಾಂಕ 23 ಡಿಸೆಂಬರ್ 2024. ಶೇಂಗಾ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ 3119ರಿಂದ ಹೆಚ್ಚಿನ ಬೆಲೆ 6010. ಸೂರ್ಯಕಾಂತಿ ಹೆಚ್ಚಿನ ಬೆಲೆ 4019 ರೂಪಾಯಿ ರೇಟ್ ನಡೆದಿದೆ. ಹರಳೆಣ್ಣೆ ಕಡಿಮೆ ಬೆಲೆ 5190ರಿಂದ ಹೆಚ್ಚಿನ ಬೆಲೆ 5607. ಮೆಕ್ಕೆಜೋಳ ಗರಿಷ್ಠವಾಗಿ 2052 ರೂಪಾಯಿ ರೇಟು ನಡೆದಿದೆ. ತೊಗರಿ ಗರಿಷ್ಠ ರೇಟು 7449 ರೂಪಾಯಿ ರೇಟ್ ನಡೆದಿದೆ. ಈರುಳ್ಳಿ ಹೆಚ್ಚಿನ ಬೆಲೆ 4009 ರೂಪಾಯಿ ರೇಟ್ ನಡೆದಿದೆ. ಉದ್ದಿನಬೇಳೆ 1331ರಿಂದ ಹೆಚ್ಚಿನ ಬೆಲೆ 3200. ನವಣೆ ಗರಿಷ್ಠವಾಗಿ 2551. ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ ತೊಗರಿ ಗರಿಷ್ಠ ರೇಟು 7449ರವರೆಗೆ ರೇಟ್ ನಡೆದಿದೆ. ಈರುಳ್ಳಿ ಹೆಚ್ಚಿನ ಬೆಲೆ 4000. ಇದಿಷ್ಟು ನಿನ್ನೆ ನಡೆದ ಕರ್ನೂಲು ವ್ಯವಸಾಯ ಮಾರುಕಟ್ಟೆ ಸಂಬಂಧಿಸಿದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.